ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಮೂಲ್ಯ. ಇವತ್ತಿನ ಕತೆ ಕೇಳಿದ್ರೆ ಶಾಕ್ ಆಗ್ತೀರಾ. ಹಳ್ಳಿಯ ರೈತ ಮಹಿಳೆ ಗಂಡ ತೀರಿ ಹೋದ ಮೇಲೆ ಕಬ್ಬಿನ ಗದ್ದೆಯಲ್ಲಿ ಏನ್ ಮಾಡಿದ್ಲು? ಈ ಕತೆ ನಿಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಕೊನೆವರೆಗೂ ನೋಡಿ. ನನ್ನ ಹೆಸರು ಸೌಮ್ಯ, ವಯಸ್ಸು 35. ನಾನೊಬ್ಬ ವಿಧವೆ. ಒಂದು ಸಣ್ಣ ಹಳ್ಳಿಯಲ್ಲಿ 1 ಎಕರೆ ಜಮೀನಿನಲ್ಲಿ ನನ್ನ ಅತ್ತೆ, ಮಾವ ಮತ್ತು ಮಗನೊಂದಿಗೆ ವಾಸಿಸುತ್ತಿದ್ದೇನೆ. ನನ್ನ ಗಂಡ ತೀರಿ ಹೋದ ಮೇಲೆ ಜೀವನ ಕಷ್ಟವಾಗಿತ್ತು. ಆದರೂ ಧೈರ್ಯವಾಗಿ ಹೊಲದಲ್ಲಿ ದುಡಿದು ಜೀವನ ಸಾಗಿಸುತ್ತಿದ್ದೆ. ಊರಿನ ಜನ ನನ್ನನ್ನು ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದರು. ನಾನು ಯಾರಿಗೂ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಒಂದು ದಿನ ನಮ್ಮ ಹೊಲದಲ್ಲಿ ಕಬ್ಬು ಕಟಾವು ಮಾಡಿಸಲು ಒಂದು ಗ್ಯಾಂಗ್ ಬಂದಿತ್ತು. ಅವರಲ್ಲಿ ಹೆಚ್ಚಿನವರು ಬೇರೆ ಊರಿನವರಾಗಿದ್ದರು. ನಾನು ಆಗಾಗ ಹೊಲಕ್ಕೆ ಹೋಗಿ ನೋಡಿಕೊಂಡು ಬರುತ್ತಿದ್ದೆ. ಒಂದು ದಿನ ಸಂಜೆ ಹಾಗೆ ಸುಮ್ಮನೆ ಹೊಲದ ಕಡೆ ಹೋದೆ. ನಮ್ಮ ಓಣಿಯ ಶರಣು ಹಳ್ಳದ ದಂಡೆಯ ಕಡೆಗೆ ಬರುತ್ತಿದ್ದನು. ಇವನು ಯಾಕೆ ನಮ್ಮ ಹೊಲದ ಕಡೆಗೆ ಬರುತ್ತಿದ್ದಾನೆ ಅಂತ ದೂರದಿಂದಲೇ ನೋಡುತ್ತಿದ್ದೆ. ಅದೇ ಸಮಯಕ್ಕೆ ಬಟ್ಟೆ ತೊಳೆಯಲು ಬಂದಿದ್ದ ಲಲಿತಾ ಎಂಬಾಕೆ ನಿಧಾನವಾಗಿ ಬಟ್ಟೆ ತೊಳೆದ ನಂತರ ಅದನ್ನು ಜಾಲಿ ಗಿಡಕ್ಕೆ ಒಣಹಾಕುವ ನೆಪದಲ್ಲಿ ಕಬ್ಬಿನ ಗದ್ದೆಯೊಳಗೆ ಹೋದಳು. ಇವರಿಬ್ಬರು ಯಾಕೆ ಕಬ್ಬಿನ ಗದ್ದೆಗೆ ಹೋಗುತ್ತಿದ್ದಾರೆ ಅಂತ ನನಗೆ ಕುತೂಹಲ ಶುರುವಾಯಿತು. ಅದು ಸಾಯಂಕಾಲದ ಸಮಯ. ನಾನು ನಿಧಾನವಾಗಿ ಅವರ ಕಡೆಗೆ ಹೋದೆ. ಶರಣು ಹಲವು ವರ್ಷಗಳ ಹಿಂದೆ ಊರಿಗೆ ಬಂದು ಕೂಲಿ ಕೆಲಸ ಮಾಡಿಕೊಂಡು ಇಲ್ಲೇ ಇದ್ದಾನೆ. ಇವರು ಕಬ್ಬಿನ ಹೊಲದಲ್ಲಿ ಏನು ಮಾಡುತ್ತಿದ್ದಾರೆ ಎಂದು ನೋಡಲು ನಾನು ಗದ್ದೆಯೊಳಗೆ ಹೋದೆ. ಕಬ್ಬು ಎತ್ತರವಾಗಿ ಬೆಳೆದಿದ್ದರಿಂದ ನನಗೆ ಏನೂ ಕಾಣಿಸಲಿಲ್ಲ. ನಾನು ನಿಧಾನವಾಗಿ ಮುಂದೆ ಹೋದೆ. ಅಲ್ಲಿ ಅವರು ಮಾಡುತ್ತಿದ್ದ ಕೆಲಸ ನೋಡಿದ ನನಗೆ ಗಾಬರಿಯಾಯಿತು. ನನ್ನ ಗಂಟಲು ಒಣಗಿದಂತಾಯಿತು. ಸ್ವಲ್ಪ ಹೊತ್ತು ಅಲ್ಲೇ ನಿಂತು ನೋಡಿದೆ. ನಂತರ ತರಕಾರಿ ತೆಗೆದುಕೊಂಡು ಮನೆಗೆ ಬಂದೆ. ಶರಣು ನನ್ನನ್ನು ಮಾತನಾಡಿಸಿದ. ಹೊಲದಿಂದ ಈಗ ತಾನೇ ಬಂದ್ರಾ ಅಂತ ಕೇಳಿದ. ನಾನು ಹೌದು ಅಂತ ಹೇಳಿದೆ. ಅವನಿಗೆ ಹೊಲದಲ್ಲಿ ನಡೆದ ವಿಷಯದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವನು ಲಲಿತಾ ಜೊತೆ ಕೆಲಸ ಮುಗಿಸಿ ಮನೆಗೆ ಹೋದನು. ಆ ದಿನ ಮನೆಗೆ ಬಂದು ಊಟ ಮಾಡಿ ಮಲಗಿದೆ. ಆದರೆ ನನಗೆ ನಿದ್ದೆ ಬರಲಿಲ್ಲ. ಕಣ್ಣು ಮುಚ್ಚಿದರೆ ಆ ದೃಶ್ಯ ನೆನಪಾಗುತ್ತಿತ್ತು. ಕೊನೆಗೆ ಬೇರೆ ದಾರಿ ಇಲ್ಲದೆ ನಿದ್ದೆ ಹೋದೆ. ಮರುದಿನ ಹೊಲಕ್ಕೆ ಹೋಗಲು ಮನಸ್ಸಾಯಿತು. ನನ್ನ ಗಂಡ ಇಲ್ಲದ ನನಗೆ ಆ ಸಂಕಟ ಗೊತ್ತು. ಹೇಗಾದರೂ ಮಾಡಿ ಮತ್ತೊಮ್ಮೆ ಕಬ್ಬಿನ ಗದ್ದೆಯ ಕೆಲಸ ನೋಡಬೇಕು ಎನ್ನಿಸುತ್ತಿತ್ತು. ಆದರೆ ನಾನು ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ. ಸುಮ್ಮನೆ ಒಂದು ಸುತ್ತು ಹಾಕಿ ಮನೆಗೆ ಬಂದೆ. ಹೀಗಿರುವಾಗ ಒಂದು ದಿನ ನನ್ನ ದೂರದ ಸಂಬಂಧಿ ವಿವೇಕ್ ನಮ್ಮ ಮನೆಗೆ ಬಂದನು. ಅವನು BSc agri ಓದುತ್ತಿದ್ದನು. ಯಾವುದೋ ಕೆಲಸದ ಮೇಲೆ ನಮ್ಮ ಹಳ್ಳಿಗೆ ಬಂದಿದ್ದ. ಮೊದಲ ದಿನ ಅವನನ್ನು ನೋಡಿದಾಗ ನನಗೆ ಖುಷಿಯಾಯಿತು. ಅವನ ನಗು ಚೆನ್ನಾಗಿತ್ತು. ಅವನು ಕೂಡ ಅಷ್ಟೇ ಅಂದವಾಗಿದ್ದ. ಎಲ್ಲರೂ ಅವನನ್ನು ಬರಮಾಡಿಕೊಂಡರು. ಮರುದಿನ ಅವನು ಹೊಲಕ್ಕೆ ಹೋಗಿ ಏನೇನೋ ಮಾಹಿತಿ ಪಡೆದುಕೊಂಡು ಬರೆಯುತ್ತಿದ್ದ. ನಾನು ಕೇಳಿದಾಗ ಮಣ್ಣಿನ ಬಗ್ಗೆ ಏನೋ ಹೇಳುತ್ತಿದ್ದ.
ನಾನು ಅವನ ಪಕ್ಕದಲ್ಲಿ ಕುಳಿತು ಮಾತನಾಡಲು ಶುರು ಮಾಡಿದೆ. ಉಪಯುಕ್ತವಾದ ಸಲಹೆಗಳನ್ನು ನೀಡುತ್ತಿದ್ದೆ. ಆದರೆ ಅವನು ನಾನು ಹೇಳುವಾಗ ನನ್ನ ಸೌಂದರ್ಯವನ್ನು ನೋಡುತ್ತಿದ್ದ. ಅದನ್ನು ನೋಡಿ ನಾನು ಅಲ್ಲಿಂದ ಹೊರಟೆ. ಅವನಿಗೆ ಹೊಲದ ಬಗ್ಗೆ ಆಸಕ್ತಿ ಇತ್ತು. ಆದರೆ ಬೇರೆ ವಿಷಯದಲ್ಲಿ ಜಾಸ್ತಿ ಆಸಕ್ತಿ ಇದೆ ಅಂತ ನನಗೆ ಗೊತ್ತಾಯಿತು. ನನ್ನ ಗಂಡ ತೀರಿ ಹೋದ ಮೇಲೆ ನಾನು ಬಹಳ ಎಚ್ಚರಿಕೆಯಿಂದ ಇರಬೇಕಿತ್ತು. ಸ್ವಲ್ಪ ಜಾಸ್ತಿ ಮಾತನಾಡಿದರೂ ತೊಂದರೆಯಾಗುತ್ತದೆ ಅಂತ ನನಗೆ ಗೊತ್ತಿತ್ತು. ದಿನಗಳು ಕಳೆದಂತೆ ಅವನು ನನ್ನ ಕಣ್ಣ ಮುಂದೆಯೇ ಓಡಾಡಲು ಕಾರಣಗಳನ್ನು ಹುಡುಕುತ್ತಿದ್ದ. ಮನೆಯಲ್ಲಿ ಅಡುಗೆ ಮಾಡುವಾಗ, ಹೊಲದಲ್ಲಿರುವಾಗ ನನ್ನ ಹತ್ತಿರ ಬರುತ್ತಿದ್ದ. ನಾನು ಅವನಿಗೆ ಹೊಲದ ಮಣ್ಣಿನ ಬಗ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಹೊರಟು ಬಿಡುತ್ತಿದ್ದೆ. ಒಂದು ದಿನ ಹೊಲದಿಂದ ಬರುವಾಗ ಅವನ ಕೈ ನನ್ನ ಕೈಗೆ ತಾಗಿತು. ಏನು ಹೇಳಬೇಕೆಂದು ತೋಚಲಿಲ್ಲ. ಅಷ್ಟರಲ್ಲಿ ನನ್ನ ಮೊಬೈಲ್ನಲ್ಲಿ ಅಲಾರಂ ಹೊಡೆಯಿತು. ನಾನು ವಾಸ್ತವಕ್ಕೆ ಬಂದೆ. ಗಾಬರಿಯಿಂದ ಮೈಮೇಲೆ ತಣ್ಣೀರು ಹಾಕಿಕೊಂಡು ಅಡುಗೆ ಮಾಡಲು ಹೋದೆ. ಅದೃಷ್ಟವಶಾತ್ ಅವನು ಮರುದಿನವೇ ಕಾಲೇಜಿಗೆ ಹೋಗಿ ತನ್ನ ಹೊಲದ ಮಣ್ಣಿನ ಬಗ್ಗೆ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ಊರಿಗೆ ಹೋದನು. ನನಗೆ ಸ್ವಲ್ಪ ನಿರಾಳವಾಯಿತು. ಇನ್ನು ಹೊಲಕ್ಕೆ ಹೋಗುವಾಗ ಕೆಲವೊಮ್ಮೆ ನನ್ನ ನಿಯಮಗಳನ್ನು ಮೀರಿ ನಡೆಯಬೇಕು ಅಂತ ಅನಿಸಿದರೂ ಹೆದರಿ ಸುಮ್ಮನೆ ಇರುತ್ತಿದ್ದೆ. ಕೆಲವು ದಿನಗಳ ನಂತರ ನಾನು ಮತ್ತೆ ನನ್ನ ಪಾಡಿಗೆ ಜೀವನ ನಡೆಸುತ್ತಿದ್ದೆ. ಒಂದು ದಿನ ಕಬ್ಬು ಕಟಾವು ಮಾಡುವವರು ಕೆಲಸಕ್ಕೆ ಬರಲಿಲ್ಲ. ಪಕ್ಕದ ಊರಿನಲ್ಲಿ ಜಾತ್ರೆ ಇತ್ತು. ಎಲ್ಲರೂ ಅಲ್ಲಿಗೆ ಹೋಗಲು ತೀರ್ಮಾನಿಸಿದರು. ಆದರೆ ನಾನು ಹೋಗಲಿಲ್ಲ. ಮನೆಯಲ್ಲಿ ಕೆಲಸ ಇದೆ ಅಂತ ಹೇಳಿದೆ. ಸಾಯಂಕಾಲ ಎಂದಿನಂತೆ ಹೊಲಕ್ಕೆ ಹೋಗಿ ಕಬ್ಬಿನ ಗದ್ದೆಯ ಕಡೆಗೆ ನೋಡುತ್ತಿದ್ದೆ. ಆಗ ಶರಣು ಆ ಕಡೆಯಿಂದ ಬಂದು ಹೊಲದಲ್ಲಿ ಸೇರಿಕೊಂಡ. ಅದೇ ಹೊತ್ತಿಗೆ ಲಲಿತಾ ಒಳಗೆ ಹೋದಳು. ನಾನು ಆ ಕಡೆಗೆ ಹೋದೆ. ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಶುರು ಮಾಡಬೇಕು ಅಂತಿದ್ದವರು ನನ್ನನ್ನು ನೋಡಿ ಗಾಬರಿಯಾದರು. ಆಗ ಶರಣು, ನೀವು ಇಲ್ಲಿ ಅಂತ ಕೇಳಿದ. ನಾನು, ಇದು ನನ್ನ ಹೊಲ, ನಾನು ಯಾವಾಗ ಬೇಕಾದರೂ ಬರಬಹುದು, ನೀನು ಇಲ್ಲಿ ಅಂತ ಕೇಳಿದೆ. ಅವನು ಕಬ್ಬು ಕದಿಯೋಕೆ ಬಂದೆ ಅಂತ ಸುಳ್ಳು ಹೇಳಿದ. ಆದರೆ ನನಗೆ ಮೊದಲೇ ಎಲ್ಲ ಗೊತ್ತಿತ್ತು. ನಿಮ್ಮ ಕೆಲಸದ ಬಗ್ಗೆ ನನಗೆಲ್ಲ ಗೊತ್ತು. ಯಾವಾಗಿನಿಂದ ಕಬ್ಬಿನ ಗದ್ದೆಯಲ್ಲಿ ಈ ಕೆಲಸ ನಡೀತಿದೆ ಅಂತ ಕೇಳಿದೆ. ಅವನು ಸುಮ್ಮನೆ ನಿಂತ. ನಾನು ಅವನಿಗೆ, ನೀನಿನ್ನೂ ಇಲ್ಲಿಂದ ಹೋಗು, ಇಲ್ಲದಿದ್ದರೆ ಊರಿನಲ್ಲಿ ನಿನ್ನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದೆ. ಅವನು ಅಲ್ಲಿಂದ ಹೋದ. ಆಗ ನಾನು ಲಲಿತಾಗೆ, ನೀನು ಕಬ್ಬು ಕಟಾವಿನ ಗ್ಯಾಂಗಲ್ಲಿ ಇದ್ದು ಪ್ರತಿ ಬಾರಿ ಬೇರೆ ಬೇರೆ ಊರಿಗೆ ಹೋಗ್ತೀಯಾ? ನಿನ್ನ ಹಸಿವು ನೀಗಿಸಿಕೊಳ್ಳಲು ಬೇರೆ ದಾರಿ ಹುಡುಕಬೇಕು. ಮುಂದೆ ದೊಡ್ಡ ರೋಗ ಬಂದರೆ ಏನು ಮಾಡ್ತೀಯಾ ಅಂತ ಕೇಳಿದೆ. ಅವಳು ಅಳುತ್ತಾ, ನಾನು ಅವರ ಬಳಿ ದುಡ್ಡು ಪಡೆದಿದ್ದೆ. ಸಾಲ ತೀರಿಸಲು ನನ್ನ ಬಳಿ ಹಣವಿರಲಿಲ್ಲ, ಅದಕ್ಕೆ ಈ ಕೆಲಸ ಮಾಡಿದೆ ಅಂತ ಹೇಳಿದಳು. ಎಷ್ಟು ಹಣ ಅಂತ ಕೇಳಿದೆ. ಬರೀ 10,000 ಅಂತ ಹೇಳಿದಳು. ಬರೀ 10,000ಕ್ಕೆ ಈ ತರಹ ಎಷ್ಟು ಸಲ ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಮಾಡಿದ್ದೀಯಾ ಅಂತ ಕೇಳಿದೆ. ಇಲ್ಲ, ಇದು ಎರಡನೇ ಸಲ.
ಅಷ್ಟೇ. ಆದರೆ ನೀವು ಬಂದು ಬಿಟ್ಟಿರಿಯೇ ಅಂತ ಹೇಳಿದಳು. ನಾನು ಸರಿ, ಇಲ್ಲಿಂದ ಹೋಗು ಅಂತ ಹೇಳಿ ನಾನು ಮನೆಗೆ ಬಂದೆ. ಅವರ ಮಾತನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಸಾಲದ ದುಡ್ಡಿಗಾಗಿ ಜನರು ಏನೇನು ಮಾಡ್ತಾರೆ. ಕೆಲವರು ಕದಿಯುತ್ತಾರೆ, ಕೆಲವರು ದರೋಡೆ ಮಾಡುತ್ತಾರೆ. ಇದನ್ನು ನೆನೆದು ನನಗೆ ಬೇಸರವಾಯಿತು. ಮನೆಗೆ ಬಂದ ಕೂಡಲೇ ನಾನು ಮನೆಯಲ್ಲಿಟ್ಟಿದ್ದ ಹಣ ತೆಗೆದು ಮರುದಿನ ಲಲಿತಾಗೆ ಕೊಟ್ಟು, ಇನ್ಮುಂದೆ ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಮಾಡಬೇಡ ಅಂತ ಹೇಳಿದೆ. ಅವಳು ಅಳುತ್ತಾ ಮೊನ್ನೆ ನಡೆದದ್ದು ಯಾರಿಗೂ ಹೇಳಬೇಡಿ ಅಂತ ಕೇಳಿಕೊಂಡಳು. ಸರಿಯಾಯಿತು, ಇನ್ಮುಂದೆ ಹುಷಾರಾಗಿರು, ಹಾದಿ ತಪ್ಪಿದರೆ ಕಷ್ಟ ಅಂತ ಬುದ್ಧಿ ಹೇಳಿ ಕಳಿಸಿದೆ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇದೇ ತರಹದ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ಕತೆ ಕೇವಲ ಕಾಲ್ಪನಿಕ. ಇದು ಯಾರನ್ನೂ ನೋಯಿಸುವ ಉದ್ದೇಶ ಹೊಂದಿಲ್ಲ, ಕೇವಲ ಮನರಂಜನೆಗಾಗಿ ಮಾತ್ರ. ಈ ಕಥೆಯಲ್ಲಿ ಬರುವ ಹೆಸರು, ಸ್ಥಳ, ಘಟನೆಗಳು ಕೇವಲ ಕಾಲ್ಪನಿಕ. ಇದು ಯಾರಿಗೂ ಸಂಬಂಧಿಸಿಲ್ಲ.